Gurudeva Academy of Fine Arts ವತಿಯಿಂದ ಗುರುದೇವೋತ್ಸವ ಶಾಸ್ತ್ರೀಯ ನೃತ್ಯಗಳ ರಾಷ್ಟ್ರೀಯ ಹಬ್ಬ, ಗುರುದೇವ ಪ್ರಶಸ್ತಿ ಪ್ರದಾನ ಹಾಗೂ ವೈವಿಧ್ಯಮಯ ನೃತ್ಯ ಪ್ರದರ್ಶನವನ್ನು ಸೆಪ್ಟೆಂಬರ್ 5, 6ರಂದು ನಗರದ ಪಿಇಎಸ್ ಕಾಲೇಜಿನ ಶ್ರೀ ವಿವೇಕಾನಂದ ರಂಗಮಂದಿರದಲ್ಲಿ ಯೋಜಿಸಲಾಗಿದೆ ಎಂದು ಅಕಾಡೆಮಿಯ ಡಾಕ್ಟರ್ ಚೇತನಾ ರಾಧಾಕೃಷ್ಣ ಪಿಎಂ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಗುರುದೇವೋತ್ಸವ ಕಾರ್ಯಕ್ರಮವು 2 ದಿನಗಳು ವೈವಿಧ್ಯಮಯ ಶಾಸ್ತ್ರೀಯ ನೃತ್ಯ ಪ್ರದರ್ಶನ ಮಾಡಲಾಗುವುದು ಎಂದು ವಿವರಿಸಿದರು.
ಅವತ್ತು ನಾವು ಪ್ರತಿ ವರ್ಷದಂತೆ ಗುರುದೇವ ಪ್ರಶಸ್ತಿಯನ್ನು ನೃತ್ಯ ಅಥವಾ ಸಂಗೀತ ಕ್ಷೇತ್ರದಲ್ಲಿ ಕಲಾ ಸೇವೆಯನ್ನು ಮಾಡಿದವರಿಗೆ ನಾವು ಕೊಡ್ತಾ ಇದ್ದೀವಿ. ಅವತ್ತಿನ ದಿನ ಗೊರವಾಲೆ ಚಂದ್ರಶೇಖರ್ ಅವರಿಗೆ ನಾವು ಜಾನಪದದ ಸೇವೆಗೋಸ್ಕರ ಗುರುದೇವ ಪ್ರಶಸ್ತಿಯನ್ನು ನೀಡ್ತಾ ಇದ್ದೀವಿ. ಇನ್ನು ಅವತ್ತು ಕಲ್ಚರಲ್ ಪ್ರೋಗ್ರಾಮ್ ಏನಿರುತ್ತೆ ಅಂತಂದರೆ, ನಮ್ಮ ಗುರುದೇವ್ ಅಕಾಡೆಮಿಯಲ್ಲಿ ಕಲಿತಾ ಇರುವಂತಹ, ಆರಂಭಿಕ ಹಂತದಲ್ಲಿ ಕಲಿತಾ ಇರುವಂತಹ, ಅಡವು ಕಲಿತಾ ಇರುವಂಥವ್ರು, ಅಂದರೆ ಬೇಸಿಕ್ ಕಲಿತಾ ಇರುವಂಥ ಮಕ್ಕಳಿಂದ ನೃತ್ಯ ಕಾರ್ಯಕ್ರಮ ಇರುತ್ತೆ, ಸಮೂಹ ಭರತನಾಟ್ಯ. ಇನ್ನು ಕೆಲವರು ಅತಿಥಿ ಕಲಾವಿದರನ್ನು ಕೂಡ ನಾವು ಆಹ್ವಾನ ಮಾಡ್ತೀವಿ ಸಾಧಾರಣವಾಗಿ, ಯಾಕಂದರೆ ನಮ್ಮ ಮಕ್ಕಳು ಕೂಡ ಅವರ ಕಲೆಯನ್ನು, ಬೇರೆಯವರ ಕಲೆಯನ್ನು ನೋಡಬೇಕು, ಹಾಗೆ ಅವ್ರಿಗೂ ಕೂಡ ಒಂದು ವೇದಿಕೆ ಕೊಟ್ಟಂಗಾಗತ್ತೆ ಅಂತ ಹೇಳಿ. ಅದರಲ್ಲಿ ಶ್ರೀಮತಿ ರೆಬಿನಾ ನಿಧೀಶ್ ಅಂತ ಕಲಾವೈಭವ ಪರ್ಫಾರ್ಮಿಂಗ್ ಆರ್ಟ್ಸ್ ಇದರ ಡೈರೆಕ್ಟ್ರು, ಬೆಂಗಳೂರು. ಇವರು ಒಂದು ಸೋಲೋ ಭರತನಾಟ್ಯ ಕೊಡ್ತಾ ಇದ್ದಾರೆ. ಈ ಸಲ ಬರೀ ಭರತನಾಟ್ಯ ಥೀಮ್ ಇಟ್ಕೊಂಡಿದ್ದೀವಿ. ಆಮೇಲೆ ಶ್ರೀ ವಿದುಷಿ ಶ್ರೀ ಪಂಚಮಿ ನೆರೋಳು ಪ್ಯಾರಿಸ್ಸಿಂದ ಬರ್ತಾ ಇದ್ದಾರೆ. ಇವರು ಕರ್ನಾಟಕದವರೇ, ಆದರೆ ಪ್ಯಾರಿಸ್ಸಿನಲ್ಲಿ ನೆಲೆಸಿರುವಂತಹ ಭರತನಾಟ್ಯ ಕಲಾವಿದೆ. ಇವರದು ಏಕವ್ಯಕ್ತಿ ನೃತ್ಯ ಪ್ರದರ್ಶನ. ಮತ್ತು ವಿದುಷಿ ನಿಶಿತಾ ಪುತ್ತೂರು, ಪುತ್ತೂರಿನಿಂದ ಒಬ್ಬರು ಒಳ್ಳೆಯ ಭರತನಾಟ್ಯ ಕಲಾವಿದರು. ಇವರದ್ದು ಸಂಸ್ಥೆ ಇದೆ ಪುತ್ತೂರಿನಲ್ಲಿ. ಅವ್ರದ್ದು ಏಕವ್ಯಕ್ತಿ ಭರತನಾಟ್ಯ ಕಾರ್ಯಕ್ರಮ ಇದೆ. ಇನ್ನು ನನ್ನ ಗುರುದೇವ ಅಕಾಡೆಮಿಯಲ್ಲಿ ಕಲ್ತಂತಹ ವಿದುಷಿ ಲೀಲಾ ಬಸವಕಿರಣ್, ಇವರ ಸಂಸ್ಥೆ ಬೆಂಗಳೂರಿನಲ್ಲಿದೆ, ನೃತ್ಯಾಂಕುರ ವಿದ್ಯಾಪೀಠ ಬೆಂಗಳೂರು. ಇವರ ಶಿಷ್ಯರು ಸಮೂಹ ಭರತನಾಟ್ಯವನ್ನು ಪ್ರದರ್ಶಿಸ್ತಾ ಇದ್ದಾರೆ. ಇನ್ನು ಮತ್ತೋರ್ವ ಗುರುದೇವ ಲಲಿತಕಲಾ ಅಕಾಡೆಮಿಯಲ್ಲೇ ತರಬೇತಿ ಪಡೆದಂತಹ ಮತ್ತೋರ್ವ ಕಲಾವಿದೆ ವಿದುಷಿ ಮಾಲ್ಹಸಾ ಎಂ ಜೋಯಿಸ್, ಇವರು ಶಿವಮೊಗ್ಗದಲ್ಲಿರ್ತಾರೆ. ಇವರ ನೃತ್ಯ ಸಂಸ್ಥೆಯಿಂದ ಕೂಡ ಭರತನಾಟ್ಯ ಸಮೂಹ ಭರತನಾಟ್ಯ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ ಅವತ್ತು.
ಗೋಷ್ಠಿಯಲ್ಲಿ ಅಕಾಡೆಮಿಯ ವ್ಯವಸ್ಥಾಪಕ ನಿರ್ದೇಶಕ ರಾಧಾಕೃಷ್ಣ ಪಿಎಂ, ಎಂಎನ್ ರಾಜನ್ ಇದ್ದರು.